ಕತ್ತೆಗೂ ಬಂತು ಒಳ್ಳೆ ಕಾಲ. ಕತ್ತೆ ಖರೀದಿಗೆ ಡಿಮ್ಯಾಂಡ್ ಅಪ್ಪೋ ಡಿಮ್ಯಾಂಡು. ಕೆಲಸಕ್ಕೆ ರಿಸೈನ್ ಮಾಡಿ ಕತ್ತೆ ಕಾಯೋಕೆ ಶುರು. ಹೌದು, ಕತ್ತೆಗಳನ್ನ ಈ ಹಿಂದೆ ಬಹುತೇಕರು ಯಾವ ಕೆಲ್ಸಕ್ಕೂ ಬರೋದಿಲ್ಲ ಅಂತ ಅವುಗಳನ್ನ ತುಚ್ಛವಾಗಿ ಟ್ರೀಟ್ ಮಾಡ್ತಾ ಇದ್ರು. ಯಾರಿಗಾದ್ರೂ ಕೆಲ್ಸ ಕಾರ್ಯ ಇಲ್ಲ ಅಂದ್ರೂ ಅದಕ್ಕೂ ಕತ್ತೆ ಹೆಸರಲ್ಲೇ ಬೈತಾ ಇದ್ರು. ಆದ್ರೆ ಅದೇ ಕತ್ತೆಗಳಿಗೆ ಇದೀಗ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಶುರುವಾಗಿದೆ. ಇದಕ್ಕಾಗಿ ಜನ ಲಕ್ಷ ಲಕ್ಷ ಹಣ ಕೊಟ್ಟು ಅವುಗಳನ್ನ ಖರೀದಿ ಮಾಡ್ತಿದ್ದಾರೆ. ಅಂದಹಾಗೆ ಮಾರುಕಟ್ಟೆಯಲ್ಲಿ ಇದೀಗ ಕತ್ತೆ ಹಾಲಿಗೆ ಭರ್ಜರಿ ಬೇಡಿಕೆ ಬರುತ್ತಿದೆ. ಇದಕ್ಕಾಗಿ ಜನ ಲಕ್ಷ ಲಕ್ಷ ಖರ್ಚು ಮಾಡಿ ಕತ್ತೆಗಳನ್ನ ಖರೀದಿ ಮಾಡ್ತಿದ್ದಾರೆ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೂ ಸಾಕಷ್ಟು ಜನ ಕತ್ತೆ ಸಾಗಾಣಿಕೆಗೆ ಮುಗಿಬಿದ್ದಿದ್ದಾರೆ. ಕತ್ತೆ ಸಾಕೋದ್ರಿಂದ ಪ್ರತಿ ತಿಂಗಳು ಎಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚಿನ ಆದಾಯ ಗಳಿಸಬಹುದು ಎನ್ನುವ ಸುದ್ದಿ ಹರಿದಾಡ್ತಾ ಇದ್ದಂತೆ ಜನ ಇರೋ ಬರೋ ಕೆಲಸ ಎಲ್ಲ ಬಿಟ್ಟು ಕತ್ತೆ ಹಾಲಿನ ವ್ಯಾಪಾರ ಶುರು ಮಾಡಿದ್ದಾರೆ. ಈ ಕುರಿತು ಕತ್ತೆ ಸಾಗಾಣಿಕೆದಾರರಾದ ಉಮೇಶ್ ಹೇಳಿದ್ದು ಹೀಗೆ.
ಜಿನ್ನಿ Milk ಅಂತ ಕಂಪ್ನಿ ಇದು. ಆ ಕತ್ತೆ ಸಾಕಾಣಿಕೆ ಕತ್ತೆ ಸಾಕಾಣಿಕೆ ಅಂದರೆ ಇದು ಮೂರು ಲಕ್ಷ ರೂಪಾಯಿ ಕಟ್ಟರೆ ಮೂರು ದೊಡ್ಡ ಕತ್ತೆ ಮೂರು ಮರಿ ಕೊಡ್ತಾಯಿದಾರೆ. ನಮಗೆ ಎರಡು ಸಾವಿರದ ಮುನ್ನೂರೈವತ್ತು ಒಂದು ಲೀಟ್ರು.
ಹ್ಞೂ
ಹೌದು, ಒಂದು ದಿನಕ್ಕೆ ಒಂದೂವರೆಲಿಂದ ಎರಡು ಲೀಟ್ರ್ ಕೊಡ್ತಾವೆ ಮೂರು ಕತ್ತೆ ನಡುವೆ. ನಮ್ಗೆ ಮತ್ತೆ ಹತ್ತು ದಿನಕ್ಕೆ ಒಂದು ಸಾರಿ ಪೇಮೆಂಟ್ ಕೊಡ್ತಾರೆ, ಹತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು, ಮೂವತ್ತನೇ ತಾರೀಕು.
ಹ್ಞೂ
ಹಾಲು ಪೇಮೆಂಟ್ ಆದಮೇಲೆ ಅವ್ರು ನಮ್ಮ ಹತ್ರ ಹಾಲು ಬಂದು ಒಯ್ತಿದ್ದಾರೆ ಸರ್. ಮತ್ತು ಇದು ಬಂದು ಮೇನು ಆಫೀಸ್ ಬಂದು ಕರ್ನಾಟಕದಲ್ಲಿ ಇದು ಹೊಸಪೇಟೆಯಲ್ಲಿದೆ.
ಹ್ಞೂ
ಹೆಡ್ ಆಫೀಸ್ ಬಂದು ಅನಂತಪುರದಲ್ಲಿ. ಆಲ್ ಓವರ್ ಕರ್ನಾಟಕದಲ್ಲಿ ಇದು ಡಿಸ್ಟ್ರಿಬ್ಯೂಟ್ರಿ ಡಿಸ್ಪ್ಯಾಚ್ ಆಗಿದೆ. ಈಗ ಅಲ್ಲಿ ಮುನ್ನೂರು ಎಂಟು ಇವರು ಕಂಪ್ನಿ ಇರೋ ಟಾರ್ಗೆಟ್ ಇರೋ ಐನೂರು ಯೂನಿಟ್ ಇದೆ. ಈಗ ಆಲ್ರೆಡಿ ಮುನ್ನೂರೆಂಟು ಮಂಡ್ಯ, ಹಾಸನ, ಬೆಂಗಳೂರು, ತುಮಕೂರು ಎಲ್ಲ ಸೈಡು, ಬಾಗಲಕೋಟೆ, ಧಾರವಾಡ ಎಲ್ಲ ಸೈಡು ಆಗಿದ್ದಾವೆ.
ಹ್ಞೂ ಈಗ ತಿಂಗ್ಳಿಗೆ ಎಷ್ಟು ಲಾಭ ಗಳಿಸ್ತೀರಿ ತಾವು?
ತಿಂಗಳಲ್ಲಿ ಎಪ್ಪತ್ತರಿಂದ ಎಂಬತ್ತು ಸಾವಿರ ಆದಾಯ ಬರುತ್ತೆ
ಹ್ಞೂ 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 ಮೊದ್ಲು ಏನು ಬಿಸ್ನೆಸ್ ಮಾಡ್ತಿದ್ದಿರಿ?
ಮೂರು ಕತ್ತೆ ನಡುವೆ. ನಾವು ಜಿಂದಾಲಲ್ಲಿ ಹೋಗ್ತಿದ್ದೆ ಸರ್.
ಹ್ಞೂ ಈಗ ಅದ್ರ ಲಾಭ ಡ
ಹೊಲನೂ ರೈತಾಪಿ ಕೂಡ ಮಾಡ್ತಾರೆ. ರೈತಾಪಿದಲ್ಲಿ ಯಾವುದೇ ಲಾಭಾಂಶ ಇಲ್ಲದ ಕಾರಣ ಈ ಕತ್ತೆ ಸಾಕಾಣಿಕೆಗೆ ಮುಂದಾಗಿದೆ.
ಈಗ.
ಕತ್ತೆ ಹಾಲು ಉತ್ಪಾದನೆ ಹೊಸ ಭರವಸೆ ಮೂಡಿಸಿರುವ ಜಿನ್ನಿ Milk ಎನ್ನುವ ಕಂಪನಿಗೆ ಇದೀಗ ಕತ್ತೆ ಸಾಕಾಣಿಕೆದಾರರಿಗೆ ಭರ್ಜರಿ ಆಫರ್ ಕೊಡ್ತಾ ಇದೆ. ಮೂರು ಕತ್ತೆಗಳು ಹಾಗೂ ಮೂರು ಮರಿಗಳನ್ನ ಒಂದು ಯೂನಿಟ್ನಂತೆ ಮೂರು ಲಕ್ಷಕ್ಕೆ ಮಾರಾಟ ಮಾಡಿ ಉತ್ತಮ ಬೆಲೆಗೆ ಹಾಲನ್ನು ಕೂಡ ಖರೀದಿಸುತ್ತಿದೆ. ಹೀಗಾಗಿ ಅಧಿಕ ಲಾಭಾಂಶ ಬರ್ತಾ ಇದೆ ಅಂತ ಜನ ಕತ್ತೆ ಖರೀದಿಗೆ ಮುಂದಾಗ್ತಿದ್ದಾರೆ. ರಾಜ್ಯಾದ್ಯಂತ ಈಗಾಗಲೇ ಹಲವು ಜಿಲ್ಲೆಗಳಲ್ಲಿ ಬ್ರಾಂಚ್ಗಳನ್ನ ಹೊಂದಿರುವ ಜಿನ್ನಿ Milk ಕಂಪನಿಯು ಕತ್ತೆ ಹಾಲನ್ನ ವಿವಿಧ ಆಯುರ್ವೇದ ಔಷಧಿಗಳಿಗೆ, ಸೋಪ್ ಮತ್ತು ಕಾಸ್ಮೆಟಿಕ್ಗಳ ತಯಾರಿಕೆಗೆ ಬಳಕೆ ಮಾಡಲಾಗ್ತಾ ಇದೆ. ಈ ಕುರಿತು Jinni Milk branch manager Kavitha ಹೇಳಿದ್ದು ಹೀಗೆ.
ಜೆನ್ನಿ Milk ಅಂದರೆ ಏನಂದರೆ ಕತ್ತೆ ಹಾಲು ಸರ್. ಜೆನ್ನಿ ಅಂದರೆ ಒಂದು ಹೆಣ್ಣು ಕತ್ತೆ. ಹೆಣ್ಣು ಕತ್ತೆಗೆ ನಾವು ರೈತರಿಗೆ ಕೊಡ್ತೀವಿ ಸರ್. ನಮ್ಮ ಹತ್ರ ಬಂದ್ಬಿಟ್ಟು ಒನ್ ಯೂನಿಟ್ ತೊಗೋಬೇಕಾಗುತ್ತೆ. ಒನ್ ಯೂನಿಟ್ ಕಾಸ್ಟ್ ಬಂದ್ಬಿಟ್ಟು ನಿಮಗೆ ಮೂರು ಲಕ್ಷ ಆಗುತ್ತೆ ಸರ್. ಮೂರು ಲಕ್ಷದಾಗ ನಾವು ನಿಮಗೆ ಕೊಡೋದೇನೆಂದರೆ ಮೂರು ದೊಡ್ಡ ಕತ್ತೆ, ಮೂರು ಸಣ್ಣ ಕತ್ತೆ, ಕಂಪನಿ ಕಡೆಯಿಂದ ಫ್ರಿಜ್ ಕೊಡ್ತೀವಿ, ಲೋಕಲ್ ಮೆಡಿಕಲ್ ರೆಫರೆನ್ಸ್ ಕೊಡ್ತೀವಿ, ಕಂಪನಿ ಬಾಟಲ್ಸ್ ಕೊಡ್ತೀವಿ. ಓಕೆ, ನಾವು ಕಾಸ್ಮೆಟಿಕ್ಸ್ಗೆ ಯೂಸ್ ಮಾಡ್ತೀವಿ. ಸೊ ನಮ್ದು ಇದು ಪ್ರೊಸೀಜರ್ ಬಂದ್ಬಿಟ್ಟು ಆಫೀಸ್ ಓಪನ್ ಆಗಿ ಸಿಕ್ಸ್ ಮಂತ್ಸ್ ಆಯ್ತು ಸರ್. ಸಿಕ್ಸ್ ಮಂತ್ಸ್ಲಿಂದ ನಾವು ಇದು ಕಂಪನಿ ರನ್ ಮಾಡ್ತಾ ಇದ್ದೀವಿ.
ಇನ್ನು ಮೂರು ಲಕ್ಷ ಬಂಡವಾಳ ಹಾಕಿ ಕತ್ತೆ ಖರೀದಿ ಮಾಡೋದು ಹೇಗೆ, ಯಾವ ಗ್ಯಾರಂಟಿ ಮೇಲೆ ಅಷ್ಟು ಹಣ ಕೊಟ್ಟು ಕತ್ತೆಗಳನ್ನ ಖರೀದಿ ಮಾಡಬೇಕು ಎನ್ನುವ ಪ್ರಶ್ನೆಗೆ ಜಿನ್ನಿ Milk ಕಂಪನಿಯು ಲೀಗಲ್ ಆಗಿ ಅಗ್ರಿಮೆಂಟ್ ಮಾಡಿಕೊಳ್ತಾ ಇದೆ. ಆದ್ರೆ ದಿಢೀರಂತ ಕತ್ತೆಗಳ ಮಾರಾಟ ಹೆಚ್ಚಳವು ವಿಜಯನಗರ ಜಿಲ್ಲೆಯಲ್ಲಿ ಹಲವು ಅನುಮಾನಗಳನ್ನು ಕೂಡ ಹುಟ್ಟುಹಾಕಿದೆ. ಈ ಕುರಿತಂತೆ ಜಿಲ್ಲಾಧಿಕಾರಿಗಳಾದ ಎಂಎಸ್ ದಿವಾಕರ್ ಪ್ರತಿಕ್ರಿಯಿಸಿದ್ದು, ತಪ್ಪಾಗಿದ್ರೆ ಕಾನೂನು ಪ್ರಕಾರ ಕ್ರಮ ಜರುಗಿಸುವುದಾಗಿ ಎಚ್ಚರಿಸಿದ್ದಾರೆ.
ಈ ಕತ್ತೆ ಅವ್ರು ಮಾರಾಟ ಮಾಡೋದು ಮತ್ತು ಅದನ್ನು ಹಾಲು ತೊಗೊಳೋ ಸಲುವಾಗಿ ಒಂದು ರೈತ ಸಂಘ ಬಂದು ನಮಗೆ ದೂರನ್ನು ಕೊಟ್ಟಿದೆ. ಆ ದೂರನ್ನು ಪರಿಶೀಲನೆ ಮಾಡಲಿಕ್ಕೆ ನಮ್ಮ ಯೋಜನಾ ನಿರ್ದೇಶಕರು ನಗರಾಭಿವೃದ್ಧಿ ಕೋಶದಿಂದ ಕಳಿಸಲಾಗಿದೆ. ಅಲ್ಲಿ ಯಾವ ಉದ್ದೇಶಕ್ಕೆ ಅವರು ಪ್ರಾಣಿಗಳನ್ನು ಮಾರಾಟ ಮಾಡ್ತಾಯಿದ್ದಾರೆ ಮತ್ತು ಏನಿದೆ ಅವ್ರದ್ದು, ಯಾವುದ್ಯಾವ್ದು ಪರ್ಮಿಷನ್ ಇದೆ ಅಂತ. ಮೊದಲನೇದಾಗಿ ಅವರಿಗೆ ಟ್ರೇಡ್ ಲೈಸೆನ್ಸ್ ಇರಲಿಲ್ಲ, ಅದನ್ನು ನಿನ್ನೆ ನೋಡಿದ್ದಾರೆ ಅವರು. ಇಲ್ಲಿ ನಮ್ಮ ಅರ್ಬನ್ ಲೋಕಲ್ ಬಾಡಿನಲ್ಲಿ ಯಾವುದೇ ಒಂದು ಶಾಪನ್ನು ಎನಿ ಬೀಡಿ ಮಾರೋದ್ರಿಂದ ಹಿಡಿದು ಏನೇ ಶಾಪ್ ಮಾಡಿದ್ರು ಟ್ರೇಡ್ ಲೈಸೆನ್ಸ್ ತೊಗೋಬೇಕು. ಆ ತೊಗೊಂಡಿಲ್ಲ ಅಂತ ಅವ್ರಿಗೆ ನಿನ್ನೆ ಕಂಡು ಬಂದಿದೆ, ಅದ್ರ ಮೇಲೆ ಕ್ರಮ ತೊಗೊಳ್ಲಿಕ್ಕೆ ಹೇಳಿನಿ. ಉಳಿದಂತೆ ಈಗೇನು ಅವರು ಮೂರು ಲಕ್ಷಕ್ಕೆ ಮೂರು ಕತ್ತೆಗಳನ್ನು ಕೊಡೋದು, ಜೊತೆಗೆ ಮೂರು ಮರಿ ಕೊಡೋದು, ಮತ್ತು ಆ ಮೂರು ಕತ್ತೆಗಳಿಂದ ಎರಡು ಲೀಟ್ರ್ ಹಾಲು ಬರುತ್ತೆ, ಆ ಎರಡು ಲೀಟ್ರ್ ಹಾಲನ್ನು ನಾವು ತೊಗೊಳ್ತೀವಿ ಅಂತ ಹೇಳಿ ಅದರಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಅದ್ರ ಪರವಾಗಿ ಕೆಲ ರೈತ ಸಂಘಟನೆಗಳು ಬಂದು ಇದರಿಂದ ನಮಗೆ ತುಂಬ ಅನುಕೂಲ ಆಗ್ತಾಯಿದೆ, ಇದಕ್ಕೆ ಇದ್ರ ಬಗ್ಗೆ ನೀವೇನು ಕ್ರಮ ತೊಗೋಬೇಡಿ ಅಂತಲೂ ಒಂದು ಎರಡು ಮೂರು ಸಂಘಟನೆಗಳು ಬಂದು ಕೊಟ್ಟಿದೆ. ಬಟ್ ನಾವೀಗ ಅಲ್ಲಿ ರೈತರಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ಎಲ್ಲ ಅವರ ದಾಖಲೆಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಹೇಳಿದ್ದೀವಿ. ಮತ್ತು ಅದು ಎಷ್ಟು ದಿನ ಹಾಲು ತೊಗೊಳ್ತಾರೆ ಮತ್ತು ಒಂದು ವೇಳೆ ಅವ್ರು ಹಾಲು ತೊಗೊಂಡು ಅದನ್ನು ನಿಲ್ಲಿಸಿದರೆ ತೊಂದರೆ ಏನು ಅನ್ನೋದು ರೈತರ ಒಂದರಲ್ಲಿ ಭಾಳ ಗೊಂದಲ ಮೂಡಿದೆ. ಒಂದು ವೇಳೆ ಅವರು ಹಾಲು ತೊಗೊಳೋದು ನಿಲ್ಲಿಸಿದರೆ ಮುಂದೆ ಅವ್ರದ್ದು ಅವ್ರು ಹಾಕಿರ್ತಕ್ಕಂಥ ಬಂಡವಾಳದ ಬಗ್ಗೆಯೂ ಕೂಡ ಈಗಾಗಲೇ ರೈತರಿಗೆ ಸ್ವಲ್ಪ ಎಚ್ಚರಿಕೆ ಬಂದಿದೆ.
ಒಟ್ನಲ್ಲಿ ಒಂದು ಟೈಮ್ನಲ್ಲಿ ಕೆಲ್ಸ ಇಲ್ಲದವನಿಗೆ ಕತ್ತೆ ಕಾಯೋದಕ್ಕೆ ಹೋಗು ಅಂತಿದ್ರು. ಈಗ ನೋಡಿದ್ರೆ ಲಕ್ಷ ಲಕ್ಷ ಹಣ ಕೊಟ್ಟು ಕತ್ತೆ ಖರೀದಿ ಮಾಡ್ತಿದ್ದಾರೆ. ಜೊತೆಗೆ ಲಕ್ಷಾಂತರ ರೂಪಾಯಿ ಆದಾಯದ ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಮುಂಬರುವ ದಿನಗಳಲ್ಲಿ ಇದರ ಟ್ರೆಂಡ್ ಹೇಗಿರುತ್ತೆ, ಇದರಿಂದ ಸಾಕಾಣಿಕೆದಾರರಿಗೆ ಲಾಭವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕು.